ನಮಸ್ಕಾರ ರೀ ಫಾರಿನ್ ಮಂದಿಯವರಿಗೆ. ಇವತ್ತು ಅಡ್ವರ್ಟೈಸ್ಮೆಂಟ್ ಬಗ್ಗೆ ಹೇಳ್ತಿದ್ದೇನೆ. ಅದರಿಂದಿರುವಂತಹ ಗೋಲ್ಮಾಲ್ ಗೋಲ್ಮಾಲ್ ಹೇ ಪಕ್ಕ ಗೋಲ್ಮಾಲ್ ಹೇ. ಕೈಗಾರಿಕಾ ಕ್ರಾಂತಿಯಿಂದ ಈ ಬಂಡವಾಳಶಾಹಿಗಳು ಬಂದು ನಮ್ಮ ದೇಶದ ಸಂಸ್ಕೃತಿ, ಆಹಾರ ಪದ್ಧತಿ, ಸಂಸ್ಕಾರವನ್ನು ಹಾಳು ಮಾಡಿದ್ದಾರೆ. ನಾವುಗಳು ಕೇವಲ ಭಯೋತ್ಪಾದಕರು ಗಡಿಯಲ್ಲಿ ನಸುಕಿದ್ದಾರೆ ಅಂತ ತಿಳಿದುಕೊಂಡಿದ್ದೇವೆ ರೀ. ಮಬ್ರದೀವ್ರಿ ನಾವೆಲ್ಲ. ಇಲ್ರಿ, ನಮ್ಮ ಆಹಾರ ಪದ್ಧತಿ, ಸಂಸ್ಕೃತಿ, ನಮ್ಮ ಆಯುರ್ವೇದಿಕ ಪದ್ಧತಿಗಳನ್ನು ಕೇವಲ ಜಾಹೀರಾತುಗಳ ಮೂಲಕ ನಾಶಪಡಿಸಿದ್ದಾರೆ. ಹೇಗೆ ಎಂದರೆ, ಜಾಹೀರಾತಿನಲ್ಲಿ ಬರುವಂತಹ ಬಣ್ಣ ಬಣ್ಣದ ಆಹಾರ ಪದಾರ್ಥಗಳು, ಬಟ್ಟೆಗಳು, ಕೃಷಿ ಉತ್ಪನ್ನಗಳು, ಔಷಧಿ ಮಾ ಮಾತ್ರೆಗಳು, ಇನ್ನು ಅನೇಕ ಥರದ ಜಾಹೀರಾತುಗಳ ಮೂಲಕ ಹಾಳು ಮಾಡಿದ್ದಾರೆ. ಜಾಹೀರಾತುಗಳ ಬಗ್ಗೆ ಹೇಳ್ಬೇಕಪ್ಪ ಅಂತಂದ್ರೆ ಒಂದು ಎಕ್ಸಾಂಪಲ್ ಹೇಳ್ತೇನೆ ರೀ, ಒಂದು ಉದಾಹರಣೆ ಕೊಟ್ಟು ಹೇಳ್ತೇನೆ. ಆಹಾರ ಪದಾರ್ಥಗಳಲ್ಲಿ ಒಂದು ಆ್ಯಡ್ ಬರ್ತಿತ್ತು ರೀ. ಏನಪ್ಪ ಅಂತಂದ್ರೆ, ಅಮ್ಮ ಮಾಡಿದ ಕೈ ರುಚಿನೇ, ಬಿಸಿ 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 ಅಂತೇಳಿ ಆ ಆ್ಯಡನ್ನ ನೆನ್ಸ್ಕೊಂಡ್ರೆ ಸಾಕು, ಅದು ಹಾಕೊಂಡು ಕೇಸಿಂದ ತಿಂದಿದ್ದೇ ತಿಂದಿದ್ದು ತಿಂದಿದ್ದೇ ತಿಂದಿದ್ದು ಮನೆ ಇರುವಂಥ ಅಮ್ಮನೇ ಮಾಯ ಆಗ್ಬಿಟ್ಲು. ಅಂದ್ರೆ ಮಾಡೋದೇ ಬಿಟ್ಟುಬಿಟ್ರು. ಅಂಥ ಕೈ ರುಚಿಯನ್ನು ನಾವು ಅಡ್ವರ್ಟೈಸ್ಮೆಂಟ್ ನೋಡಿ ಅದು ಹೆಂಗೆ ಮಾಡಿರ್ತಾರೋ, ಏನು ಹಾಕಿರ್ತಾರೋ, ಏನು ಅಡಲ್ಟ್ರೇಷನ್ ಹಾಕಿರ್ತಾರೋ ಏನು ಗೊತ್ತಿಲ್ಲ, ಗಾಳಿಲ್ಲ ಗಂಧಿಲ್ಲ ಅಂತ ತೊಗೊಂಡು ಕೇಸಿಂದ ತಿಂದ್ವಿ, ನಮ್ಮ ಆರೋಗ್ಯ ಕೆಡಿಸ್ಕೊಂಡಿವಿ. ಹೌದಾ? ಇನ್ನೊಂದು ಇತ್ತು ರೀ, ಓ ನೀನು ಎಷ್ಟು ಗಿಡ್ಡ ಅದೀಯಾ ಅಂತೇಳಿ ಒಂದು ಆ್ಯಡ್ ಬರ್ತಿತ್ತು ರೀ. ಆ ಆ್ಯಡ್ ಅದನ್ನು ಕೇಶಿಂದ ತಂದು ಕೇಶಿಂದ ನಮ್ಮ ಚಿಕ್ಕ ಮಕ್ಕಳಿಗೆಲ್ಲರಿಗೂ ಕೊಟ್ವಿ. ಕೊಟ್ಟು ಕೇಶಿಂದ ಅವರು ಪುದು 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 ತಿಪ್ಪೆನ ಹುಳು ಎದ್ದಂಗೆ ಎದ್ದು ಬಿಟ್ರು. ಭಾರಿ ಚಂದ ಎತ್ತರ ಆದ್ರ ಕರೆ ಬುದ್ಧಿ ಮಟ್ಟ ಚುರುಕಾಗಲಿಲ್ಲ ಅಷ್ಟೇ. ಸೊ ಅದರಿಂದ ಏನಾಗಿದೆಪ್ಪ ಅಂತಂದರೆ, ಯುವಕರಲ್ಲಿ ಶಕ್ತಿ ಕಡಿಮೆ ಆಗಿದೆ, ಹೆಣ್ಣು ಮಕ್ಕಳಿಗೆ ಸರಿಯಾಗಿ ಮುಟ್ಟಾಗ್ತಾ ಇಲ್ಲ. ಹೌದ್ರಾ? ಮತ್ತು ಏನಾಗಿದೆ ಅಂದರೆ, ಈಗ ಐ ಇವಾಗ ಫುಲ್ ಟ್ರೆಂಡಿಂಗ್ನಲ್ಲಿರ್ಬೋದು I V F ಸೆಂಟರ್ಗಳು. ಏನು ಏನು ಒಂದೂ ಗೊತ್ತಾಗವಲ್ದು ರೀ. ಮೊದ್ಲು ನಾರ್ಮಲ್ ಡೆಲಿವರಿ ಅಂತಂದ್ರೆ ಖುಷಿ ಇತ್ತು, ಆಮೇಲೆ ಸಿಜರಿನ್ ಬಂತು, ದುಡ್ಡು ಹೋಯ್ತು. ಈಗ ಮತ್ತೆ I V F centre ಅಂತ ಬಂತು. ಅದು ಇಂಗ್ಲೀಷ್ನಾಗ ಹೇಳಕ್ಕೆ ಮಸ್ತ್ ಮಜಾ ಬರುತ್ತೆ ರೀ, I V F centre ಅಂತೇಳಿ. ಕನ್ನಡದಾಗ ಏನಂತಾರೆ ಗೊತ್ತೇನು ರೀ? ಕೃತಕ ಗರ್ಭಧಾರಣೆ. ಏನ್ರು ಒಂದು ತಿಳಿಯವಲ್ದು. ಹಾಂ, ಎಲ್ಲ ಡಿಗ್ರಿ ಹೋಲ್ಡರ್ಸ್ ಅದೀವಿ, ಎಲ್ಲ ಫಸ್ಟ್ ರ್ಯಾಂಕ್ ಹೋಲ್ಡರ್ಸ್ ಅದೀವಿ ನಾವು, ಎಲ್ಲರೂ ತಿಳುವಳಿಕೆ ಇದೆ, ಎಲ್ಲನೂ ಗೊತ್ತಿದೆ. ಒಳ್ಳೆಯ ಆಹಾರ ತಿಂದರೆ ನಾವು ಆರೋಗ್ಯವಾಗಿರ್ತೀವಿ ಅಂತೇಳಿ ಪುಸ್ತಕದಲ್ಲಿ ಒಂದನೇದಿಂದ ಹಿಡ್ಕೊಂಡು ಡಿಗ್ರಿವರೆಗೂ ಎಲ್ಲ ಥರ ಮಾಹಿತಿ ಪುಸ್ತಕದಲ್ಲಿ ಇದ್ದೆ ಕಲ್ತಿದ್ದೇವೆ. ಕಲ್ತರೂ ಸಹ ನಾವು ಅಳವಡಿಸಿಕೊಳ್ಳುವಲ್ಲಿ ಮಬ್ರಾಗಿಬಿಟ್ಟಿವಿ ನಾವು, ಎಲ್ಲ ಮಬ್ರಾಗಿಬಿಟ್ಟಿವಿ. ಎಲ್ಲ ಮನೆ ಮಾಡಿದಂತಹ ಪದಾರ್ಥಗಳು ಈಗ ಬಿಸ್ನೆಸ್ ಆಗಿದ್ದಾವೆ. ಮನೆ ಮಾಡಕ್ಕೆ ಬೇಸರ ಆಗಿಬಿಟ್ಟೈತಿ. ಮನೆಯಲ್ಲೇ ಮಾಡಿದಂಥ ಪದಾರ್ಥಗಳೇ ಒಂದು ಭಾಳ ಅಂದ್ರೆ ಒಂದು ವಾರ ಬರ್ತವೆ, ಭಾಳ ಮೂರು ನಾಲ್ಕು ದಿವಸ ಅಷ್ಟೇ.
ಸಂಸ್ಕರಣೆ ಮಾಡಿದಂಥ ಪದಾರ್ಥಗಳು ನಮ್ಗೆ ಎಷ್ಟು ದಿವ್ಸ ಬರ್ತವೆ ಹೇಳ್ರಿ? ಅದಕ್ಕೆಲ್ಲ ಕೆಮಿಕಲೆಲ್ಲ ಆ್ಯಡ್ ಮಾಡಿರ್ತಾರೆ. ಅವನ್ನೆಲ್ಲ ನಾವುಗಳು ತಿಂದು ಕೇಶಿಂದ ರೋ ಬರಲಾರ್ದಂಥ ರೋಗಗಳು ಬರ್ತಾಯಿದ್ದಾವೆ. ಏನೇ ಬಂದರೂ ಅನುವಂಶ ರೋಗ ಅಂತ ಹೇಳ್ತಾರೆ. ಆಗಿನ ಕಾಲದಾಗ ಇವೆಲ್ಲ ಏನು ಇದ್ದವೇನು ರೋಗ? ಏನೂ ಇದ್ದಿದ್ದಿಲ್ಲ. ಸುಡ್ಗಾಡು ಯಾವ ಮ ರೋಗವೂ ಇರ್ತಿದ್ದಿಲ್ಲ. ಈಗೆಲ್ಲ ರೋಗಗಳು ನಮಗೆ ಬರೋದಲ್ಲ, ನಮ್ಮ ಮಕ್ಕಳಿಗೆ ಮೊಮ್ಮಕ್ಕಳಿಗೆ ಬರಾಕತ್ತಾವೆ. ಇದನ್ನು ತಡೆಗಟ್ಟಬೇಕಂತೇಳಿ ಎಲ್ಲ ಥರದ ಮಾಹಿತಿಗಳು ಎಲ್ಲ ನಮ್ಮ ಪೂರ್ವಜರೆಲ್ಲ ಪುಸ್ತಕದಾಗ ಬರೆದಿಟ್ಟಾರೆ. ಆದರೂ ಸಹ ನಾವು ಬ್ಯಾಡ್ರಿ, ನಮ್ಗೆ ಅಂಥವೆಲ್ಲ ಬ್ಯಾಡ, ಒಟ್ಟು ಬಡ ಬಡ ತಿಂದು ಕೇಶಿಂದ ಹೋಗ್ಬಿಡೋದು, ಎಲ್ಲ ಪರಿಸರ ಹಾಳು ಮಾಡಿ ಹೋಗ್ತಾ ಬಿಡೋದು. ಅದೊಂದು ತಲ್ಯಾಗ ಕುಂತು ಬಿಟ್ಟೈತೆ ಎಲ್ಲರಿಗೂ. ಏನು ನೂರು ವರ್ಷ ಬದುಕ್ತೀಯಾ ಅಂತ ಕೇಳ್ತಾರೆ ನಮಗೆ. ಹ್ಞೂ, ಇಂಥ ಪ್ರಾಣಿಗಳು ಗೊತ್ತಿಲ್ದಾನೆ ತಿಂದು ಕೇಶಿಂದ ಬದುಕು ಒಂದು ಜೀವನ ಮಾಡ್ತಿದ್ದಾವ್ರಿ. ಅವು ಸತಕ ಆರಾಮ್ ತಪ್ಪಕತ್ತವ್ರಿ, ಅವಕ್ಕೂ ಆರಾಮ್ ತಪ್ಪಕತ್ತವು. ಸರಿಯಾಗಿ ಕರು ಹಾಕವಲ್ಲಾಗ್ಯಾವ. ಯಾಕಪ್ಪ ಅಂದ್ರೆ ಅವಕ್ಕೂ ಗೋಧಿ ಮೈದಾ ಎಲ್ಲನೂ ಕೊಡ್ತಾ ಇದ್ದೀವಿ, ಅವಕ್ಕೂ ಆಹಾರ ಸರಿತಾಗಿ ಸಿಗ್ತಾ ಇಲ್ಲ. ಅವು ಕರು ಹಾಕಕ್ಕೂ ಸತಕ ತ್ರಾಸ ಆಗಾಕತ್ತೈತೆ ಅವಕ್ಕೆ. ಮುಂದೆ ಅವಕ್ಕೂ ಸ ಸಿಜರಿನ್ ಬಂದರೂ ಬಂತೆ, ಅವಕ್ಕೆ I V F centre ತೆಗೆದ್ರು ತೆಗೆದ್ರೆ ತೆಗೆದ್ರೆ ಬಂದವು, ಅದು ಈ ಬಂದಿರ್ಬೇಕು ಅನ್ಸುತ್ತೆ. ಅದೊಂದು ಬಂದೆ ಬರಲಿ, ಅದೊಂದು ನೋಡ್ಬಿಡೋಣ. ಇನ್ನೂ ಏನೇನು ನೋಡ್ಬೇಕು, ಏನೇನು ಕೇಳಬೇಕು, ಇನ್ನು ಎಂತೆಂಥ ಟೆಕ್ನಾಲಜಿಗಳು ಬರ್ತಾ ಇದ್ದಾವೆ ಅಂತಂದ್ರೆ ಎಷ್ಟು ಟೆಕ್ನಾಲಜಿಗಳು ನಮ್ಮ ಮುಂದದೀವಿ ಅಂದ್ರೆ ಅಷ್ಟೇ ಥರನಾಗಿ ಹತ್ತು ಹೆಜ್ಜೆ ಇನ್ನೂ ಹಿಂದೆ ಅದೀವಿ. ಏನೂ ಗೊತ್ತಾಗ್ತಾಯಿಲ್ಲ. ಎಷ್ಟು ನಮ್ಗೆ ಎಷ್ಟು ಬೇಕು ಅಷ್ಟೇ. ಅದಕ್ಕೆ ದೇವರು ಏನು ಯಾರ್ಯಾರ ಕೆಲಸ ಏನೇನು ಬೇಕು ಎಲ್ಲ ಅವ್ರಿವ್ರಿಗೆ ಕೊಟ್ಟು ಬಿಡೋದು. ಹೆಣ್ಮಕ್ಳ ಕೆಲಸ ಹೆಣ್ಮಕ್ಳೇ ಮಾಡಬೇಕು, ಗಂಡು ಮಕ್ಳ ಕೆಲಸ ಗಂಡು ಮಕ್ಕಳೇ ಮಾಡ್ಬೇಕಂತೇಳಿ ಆ ದೇವರು ಪ್ರಾಣಿಗಳ ಕೆಲಸ ಸಹ ಕೊಟ್ಟು ಬಿಟ್ಟದ. ನಿನ್ನ ಕೆಲಸ ಇದೇ ಮಾಡಪ್ಪ ಅಂತೇಳಿ ಎಲ್ಲ ಹೇಳಿ ಕೇಳಿಸಿ ಕೇಶಿಂದ ಭೂಮಿ ಕಳ್ಸ್ಯಾನ. ಆದ್ರೆ ನಾವು ಉಲ್ಟಾ ಮಾಡಕತ್ತೀವಿ. ಉಲ್ಟಾ ಮಾಡಿದರೆ ಮಜಾ ಬರ್ತೈತೆ ನಮಗೆ, ಎಲ್ಲರಿಗೂ ಮಜಾ ಬರ್ಬೇಕಲ್ಲ, ಜನ ಚೇಂಜ್ ಕೇಳ್ತಾರಲ್ಲ, ಅದಕ್ಕೆ ಉಲ್ಟಾ ಮಾಡಕತ್ಬಿಟ್ಟಿವಿ ನಾವು. ಎಲ್ಲ ಉಲ್ಟಾ ಮಾಡಿ ಯದ್ವಾ ತದ್ವಾ ಮಾಡಿ ಜೀವನ ಮಾಡ್ತಾಯಿದ್ವಿ. ಪ್ರಾಣಿಗಳ ಸತ್ತಕ ಇದು ಹಿಂಸೆ ಆಗ್ತಿದೆ. ಪರಿಸರ ಅಂಕರು ಎಲ್ಲ ಗೋಡ್ಸಿ ಗಂಡಾಂತರ ಮಾಡಿಬಿಟ್ಟಿದ್ದೇವೆ. ಅದಕ್ಕೆ ಈ ಪರಿ ಮಳೆ ಆಕತೈತೆ, ಅದು ಸ್ವಚ್ಛ ಆಗ್ಬೇಕಲ್ಲ, ನಾವು ಮಾಡಿದ್ದೆಲ್ಲ ಸ್ವಚ್ಛ ಆಗ್ಬೇಕಲ್ಲ, ಅದಕ್ಕೆ ಇಷ್ಟು ಜೋರು ಜೋರು ಮಳೆ ಆಗ್ತಾಯಿದೆ. ಹೌದಾ? ಇದೊಂದಾಯಿತು. ಈಗ ಆನ್ಲೈನ್ ಮಾರುಕಟ್ಟೆಯಲ್ಲಿ ಏನೇನು ಮಾರಕತ್ತಾರಪ್ಪ ಅಂತಂದ್ರೆ ನೋಡಿರ್ಬೇಕು, ನೀವು ನೋಡಿರ್ತೀರ ಆಬ್ವಿಯಸ್ಲಿ. ಸೊ ಬೇವಿನ ಕಡ್ಡಿ, ಬೇವಿನ ಕಡ್ಡಿ ಕನ್ನಡದಾಗ ನನಗೆ ಗೊತ್ತಾಕತ್ತಿಲ್ಲ. ನಿಮ್ಮ ಹಾಂ ನೀಮ್ ನೀಮ ನೀಮ್ ಸ್ಟಿಕ್ ಅಂತ ಒಂದು ಬೇವಿನ ಕಡ್ಡಿ ಸತಕ ಮಾರಕತ್ಬಿಟ್ಟಾರ. ಅದು ಅಲ್ರಿ, ಆಕಳ ಸಗಣಿ ಮತ್ತು ಕುಳ್ಳ, ಇನ್ನು ನಾನಾ ಥರ ಎಲ್ಲ ತರಹ ಆನ್ಲೈನ್ನಲ್ಲಿ ಬರ್ತಾ ಇದೆ ಈಗ. ಅಂದರೆ ಸಿಟಿಯಲ್ಲಿ ಸಿಗ್ತಾ ಇಲ್ಲ, ಏನೂ ಸಿಗ್ತಾ ಇಲ್ಲ. ಈಗ ಹಳ್ಳಿಯಾಗೂ ಮಾ ಎಲ್ಲ ಮಾಯ ಆಗಿಬಿಟ್ಟಿದ್ದಾವೆ, ಇವೆಲ್ಲ ಪದ್ಧತಿಗಳು ಎಲ್ಲ ಮಾಯ ಆಗಿಬಿಟ್ಟಿದ್ದಾವೆ. ಮತ್ತು ಗಿಡಗಳಂಕರು ಎಲ್ಲಿ ಏನೂ ಉಳಿಸಿಲ್ಲ ನಾವು. ಸೊ ಇವೆಲ್ಲ ಆನ್ಲೈನ್ದಾಗ ಬರಾಕತ್ತಾವೆ. ಮುಂದೊಂದು ದಿನ ಇದೊಂದು ಬಂದೇ ಬರ್ತದೆ. ಚಾಲೆಂಜ್ ಕಟ್ಟಿರ್ಬೇಕಾದ್ರೆ ಮಕ್ಕಳ ಸತಕ ಆನ್ಲೈನ್ನಲ್ಲಿ ಮಾರುವಂಥ ಪರಿಸ್ಥಿತಿ ಬಂದೇ ಬರುತ್ತೆ. ಹತ್ತು ರೂಪಾಯ್ಗೆ ಜೋಡಿ, ಐದು ರೂಪಾಯ್ಗೆ ಒಂದು, ಹತ್ತು ರೂಪಾಯ್ಗೆ ಜೋಡಿ ಹಂಗೆ ಅಂತ ಮಕ್ಕಳು ಬರುವ ಅಂದ್ರೆ ಸುಮ್ಮನೆ ನಕಲಿ ಹೇಳತ್ತೀನಿ ನಾನು, ಬಟ್ ಬಂದೇ ಬರುತ್ತೆ. ಹತ್ತು ರೂಪಾಯ್ಗೆ ಒಂದು ಸಿಗಂಗಿಲ್ಲ, ಜಾಸ್ತಿ ಲಕ್ಷಗಟ್ಟಲೆ ಮಗು ಸಿಕ್ಕೇ ಸಿಗುತ್ತೆ. ಆನ್ಲೈನ್ ಮಾರುಕಟ್ಟೆ ಬಂದರೂ ಬಂತೆ, ಮಕ್ಕಳಂಕರು ಹುಟ್ಟೋದೇ ಕಠಿಣ ಆಗೈತೆ. ಹಿಂಗಾಗಿ ಆನ್ಲೈನ್ದಾಗ ಮಾರಕತ್ತು ಬಿಡ್ತಾರೆ ಈಗ, ಕೊಡಕತ್ತ. ಅದೊಂದು ಬಂದರೆ ಬಂತು, ಅದೊಂದು ನೋಡ್ಬಿಡೋಣ. ಎಲ್ಲ ನೋಡ್ಬಿಟ್ಟಿವಿ ನಾವು, ಪುರಾಣ ಪುರಾಣ ಎಲ್ಲ ನೋಡ್ಬಿಟ್ಟಿವಲ್ಲ, ಸೊ ಅದೊಂದು ನೋಡ್ಬಿಡೋಣ ಅಂತ ಅದು ಬಂದೇ ಬರುತ್ತೆ. ಇಂಥ ಜೀವನ ಮಾಡ್ತಾ ಇದ್ದೇವೆ ನಾವು. ನಮ್ಮ ದೇಶದ ಬಾವುಟ ಎಲ್ಲೆಡೆ ಹಾರಾಡುತ್ತಿದೆ ಅಂತ ನೋಡಿದ ತಕ್ಷಣ ಮೈ ರೋಮಾಂಚನ ಆಗುತ್ತೆ. ಈ ನೆಲ, ಈ ಜಲ, ಈ ಸಂಸ್ಕೃತಿ, ಈ ಪರಿಸರ ನೋಡಿದ ತಕ್ಷಣ ನಮ್ಮ ಮೈ ರೋಮಾಂಚನ ಆಗುತ್ತೆ. ಎಲ್ಲ ಹಾಳಾದರೂ ಸಹ ಇಷ್ಟು ಚಂದಿದೆ, ಮೊದಲಿನ ಎಷ್ಟು ಚಂದಿತ್ತಂತ. ಅವುಗಳು ಬರೀ ಆಡಂಬರದ ಜೀವನ ಪದ್ಧತಿನ ಅಳವಡಿಸ್ಕೊಂಡು ಬಿಟ್ಟಿವಿ. ಪಾಶ್ಚಿಮಾತ್ಯ ಸಂಸ್ಕೃತಿ ಜಾಸ್ತಿ ಈಗ ಮಾರು ಹೋಗ್ಬಿಟ್ಟಿದ್ದೀವಿ. ಬೇರೆ ದೇಶದವ್ರು ಏನು ಹೇಳ್ತಾರೆ ಅದನ್ನೆಲ್ಲ ಪಟಕ್ಕನ ಕ್ಷಣಾರ್ಧದಲ್ಲೇ ಕೇಳ್ತೀವಿ ನಾವು. ಆದರೆ ನಮ್ಮ ಭಾರತದ ಏನಾರ ಹೇಳಿದೆವಪ್ಪ ಅಂದ್ರೆ ಯಾರೂ ಮಾಡೋದಿಲ್ಲ. ಸುಮ್ಮನೆ ಹಿಂದೂಗಳು ನಾವು ಹಿಂದೂಗಳು ಅಂತೇಳಿ ಬಾವುಟ ಹಿಡ್ಕೊಂಡು ಎಲ್ಲ ಕಡೆ ಹೋರಾಟ ಮಾಡ್ತೀವಿ, ಎಲ್ಲ ಮಾಡ್ತೀವಿ. ಆದರೆ ನಾವೇ ಹಿಂದೂ ಪದ್ಧತಿಯನ್ನು ಅಳವಡಿಸಿಕೊಂಡಿಲ್ಲ. ಬರೀ ಹೇಳೋದು, ಬರೀ ನಾವು ಹೋಗ್ತಾಯಿದ್ದು ಹೋರಾಟ ಮಾಡೋದು ಚಲೋ, ಆದರೆ ನಾವು ಅಳವಡಿಸ್ಕೊಳ್ಬೇಕಲ್ಲ. ಅಳವಡಿಸಿಕೊಂಡಾಗ ಮಾತ್ರ ನಮ್ಮ ಹಿಂದುತ್ವ ಉಳಿತೈತಿ. ನಮ್ಮ ಎಲ್ಲ ಈ ಸ್ವಾತಂತ್ರ್ಯ ಹೋರಾಟಗಾರರ ಆಚರಣೆ ಮಾಡೋ ಸಂದರ್ಭದಲ್ಲಿ ಏನು ಮಾಡ್ತೀವಪ್ಪ ಅಂತಂದ್ರೆ, ಅವರು ಮಾಡಿದಂಥ ಕಾರ್ಯಗಳನ್ನು ನೆನೆಸ್ತೀವಿ, ಅದನ್ನು ನಾವು ಅಳವಡಿಸಿಕೊಂಡಾಗ ಮಾತ್ರ ಉಳಿಯುತ್ತೆ. ಅದು ಬಿಡ್ತೀವಿ, ಆಚರಣೆ ಮಾಡಿ ಕೇಸಿಂದ ಡಿ ಜೆ ಹಚ್ಚಿ ಅವತ್ತು ಕುಡಿದು ಕುಣಿದು ಆಯ್ತು ಮುಗಿದು ಹೋಯ್ತು. ಅದು ಹೊಳ್ಳಿ ನೆನಪೇ ಇರಂಗಿಲ್ಲ, ಹೊಳ್ಳಿ ಮರು ವರ್ಷವೇ ನೆನಪಾಗತ್ತೆ ಆಚರಣೆ ಮಾಡೋ ಮುಂದೆ. ಆ ಥರ ಆಚರಣೆ ಮಾಡಿದ್ರೆ ಆಚರಣೆ ಅಲ್ಲ ಅದು. ಸ್ವಾತಂತ್ರ್ಯ ಹೋರಾಟಗಾರರಿಗೆ ಪಟ್ಟಂಥ ಶ್ರಮ ಎಷ್ಟಿದೆ ಅಂದರೆ, ನಾವು ಇಷ್ಟು ಸ್ವತಂತ್ರವಾಗಿ ಕುಂತಿದ್ದೀವಿ ಅಂದರೆ ಅವ್ರನ್ನ ನೆನೆಸ್ಬೇಕು ನಾವು. ಅದಕ್ಕೆ ಸರ್ಕಾರಗಳು ಬಡ್ಕೋತಾ ಇದೆ, ನಾವು ಆತ್ಮನಿರ್ಭರ್ ಭಾರತವಾಗಿ ನಿರ್ಮಾಣ ಮಾಡೋಣ ಅಂತೇಳಿ. ಯಾಕೆ ಹೇಳ್ತಾ ಇದೆ ಅಂದರೆ, ಸ ಬರೇ ಸರ್ಕಾರದಿಂದನೇ ದೇಶ ಉಳಿತೆ ಅಂತ ಅನ್ನೋದೇ ಶುದ್ಧ ತಪ್ಪು. ಇದು ಪ್ರಜಾಪ್ರಭುತ್ವ ದೇಶವಾಗಿದೆ. ಪ್ರಜೆಗಳೇ ನಾವು ಅಳವಡಿಸಿಕೊಂಡಾಗ ಮಾತ್ರ ಈ ದೇಶ ಉಳಿಯುತ್ತೆ, ಹೌದಾ? ಹಳ್ಳಿಯಲ್ಲಿರುವಂತಹ ಕುಲ ಕಸುಬುಗಳು ಉಳಿದ್ರೆ ಮಾತ್ರ ನಮ್ಮ ದೇಶ ಉಳಿಯುತ್ತೆ. ಅದಕ್ಕೆ ನಾವೆಲ್ಲ ಬರೀ ಬೇರೆ ದೇಶದ ಮೇಲೆ ಡಿಪೆಂಡೆನ್ಸ್ ಜಾಸ್ತಿ ಆಗಿಬಿಟ್ಟಿದ್ದೇವೆ. ಅದಕ್ಕೇನೆ ಈಗೆಲ್ಲ ಎಕ್ಸಾಂಪಲ್ ಹೇಳ್ಬೇಕಪ್ಪ ಅಂತಂದ್ರೆ, ಮೊನ್ನೆ ಅಮೇರಿಕ ದೇಶದವರು ನಮಗೆಲ್ಲ ಟ್ಯಾರಿಫ್ ಹಾಕಿಬಿಟ್ರು, ಹೌದಾ? ಆ ಸಂದರ್ಭದಲ್ಲಿ ಮತ್ತೆ ನಾವು ಹೋರಾಟ ಮಾಡ್ಬೇಕಾಗ್ತೈತೆ. ನಾವೇ ಅನುಭವಿಸೋರು, ನಾವೇ ಟ್ಯಾರಿಫ್, ನಾವೇ ದುಡ್ಡು, ನಾವೇ ಕಳ್ಕೊಳ್ಳೋರು, ಹೌದಾ? ಅದಕ್ಕೆ ಸರ್ಕಾರಗಳು ಬಂದಂಥ ಈ ಯೋಜನೆಗಳು ಕೇವಲ ನಮಗೆ ಸ್ವಲ್ಪ ಪ್ರಮಾಣದಲ್ಲಿ ಎಲ್ಪ್ ಆಗುತ್ತೆ ಹೊರತು, ನಾವುಗಳು ಬದಲಾವಣೆ ಮಾಡಿದಾಗ ಮಾತ್ರ, ನಾವು ಬದಲಾವಣೆ ಆದಾಗ ಮಾತ್ರ ಈ ದೇಶ ಉಳಿಯುತ್ತೆ. ಇವಾಗ ಪ್ರತಿಯೊಬ್ಬರ ಮನ್ಯಾಗೂ ಜಗಳ ಅದಾವ್ರೆ. ಈಗ ನಾವು ಗಂಡು ಮಕ್ಳ ಹತ್ರ ಹೋದೆ ಅಂತ ತಿಳ್ಕೊರಿ, ಅವ್ರೇನು ಹೇಳ್ತಾರಪ್ಪ ಅಂತಂದ್ರೆ, ಮಗ ಅವಂಗ ಮನ್ಯಾಗ ಕರಿಬೇಡ, ಹ್ಞೂ ಅವ ನಂಗೆ ಭಾಳ ಕೆಟ್ಟ ಅಸಹ್ಯ ಮಾಡ್ಯಾನ, ನನ್ನ ಜೊತೆ ಅವನ ಜೊತೆ ಜಗಳ ಐತೆ ಅಂತೇಳಿ ಹೇಳ್ಬಿಡ್ತಾನೆ. ಮಗ ಫುಲ್ ಟ್ರೆಂಡಿಂಗ್, ಅದನ್ನೇ ಫಾಲೋ ಮಾಡಿಬಿಡ್ತಾನೆ ಜೀವನ ಪರ್ಯಂತ. ಇನ್ನು ಹೆಣ್ಮಕ್ಳ ಹತ್ರ ಹೋದೆ ತಿಳ್ಕೊರಿ, ಮಗಳೇ ಅವಳು ಅದಾಳಲ್ಲ ಸುಸುರಿ, ನನಗೆ ಕಾರ್ಯ ಕರೀಲಿಲ್ಲ, ನೂರು ರೂಪಾಯ್ದ ಸೀರೆ ಮಾಡ್ಯಾಳ ಅಂತೇಳಿ ಅಸಹ್ಯ ಮಾಡ್ಯಾಳ ನನಗೆ, ಅವಳನ್ನ ಮರಿಬೇಡ ಅಂದ್ಬಿಟ್ರೆ ಮುಗಿದು ಹೋಯ್ತು, ಮಗಳು ಫುಲ್ ಟ್ರೆಂಡಿಂಗ್.
ಇಂಥವೆಲ್ಲ ಜಗಳ ಪಗಳ ನೋಡಿ ಮಕ್ಕಳು ಏನು ಕಲಿಬೇಕು? ಇವರು ಯದ್ವಾ ತದ್ವಾ ದಾರಿ ತಪ್ಪಿ ಹೊಂಟು ಬಿಟ್ಟಾರ. ಇದು ಪದ್ಧತಿ ಅಲ್ರಿ, ಪದ್ಧತಿ ಇದನ್ನು ಪದ್ಧತಿನೇ ಅಲ್ಲಿದು. ಯಾಕಪ್ಪ ಅಂತಂದರೆ ಇವರು ಇರುವಂಥ ಎಕ್ಸ್ಟ್ರಾ ನಾಲೆಜ್, ಎಕ್ಸ್ಟ್ರಾ ಕಲೆ ಅಂತೀವಲ್ಲ, ಟ್ಯಾಲೆಂಟ್, ಅದು ಮಕ್ಕಳಿಗೆ ಹೇಳ್ಕೊಡ್ಬೇಕಾಗಿತ್ತು. ಆದರೆ ಏನು ಮಾಡತ್ತೀವಿ ಅಂದ್ರೆ ಪ್ರತಿಯೊಂದು ಮನೆಯಲ್ಲಿ ಇಂಥ ಜಗಳ ಜಾಸ್ತಿ ಆಗ್ಬಿಟ್ಟವು. ಏನು ಕಲಿಬೇಕು? ಏನು ಕಲಿಯೋಕ್ಕಾಗ್ತಾಯಿಲ್ಲ ಮಕ್ಕಳಿಗೆ. ಅದಕ್ಕೆ ಒಂದು ಮನುಷ್ಯ ಸ್ವಾವಲಂಬನೆ ಜೀವನ ಮಾಡೋಕ್ಕಾಗಲ್ಲ, ಪರಾವಲಂಬನೆ ಜೀವನ ಮಾಡ್ಬೇಕಾಗ್ತೈತಿ. ಭೂಮಿ ತುಂಬ ಗಂಡ್ಮಕ್ಳು ಇರೋಕ್ಕಾಗಲ್ಲ, ಹೆಣ್ಮಕ್ಳು ಇರೋಕ್ಕಾಗಲ್ಲ, ಅಥವಾ ಬರೀ ಪ್ರಾಣಿಗಳೇ ಇರೋಕ್ಕಾಗಲ್ಲ. ಅದಕ್ಕೆ ಎಲ್ಲರೂ ಇದ್ರೇ ಒಂದು ಬಯೋಡೈವರ್ಸಿಟಿ ಆಗುತ್ತೆ, ಜೀವ ವೈವಿಧ್ಯತೆ ಅಂತ ಕರಿತೀವಿ. ಸೊ ಬಯೋಡೈವರ್ಸಿಟಿ ಇದ್ರೇ ಈ ಭೂಮಿ ಉಳಿಯುತ್ತೆ. ಅದಕ್ಕೆ ನಾನು ಎಂಬುದು ಅಹಂಕಾರ ಸ್ವಲ್ಪ ಕಡಿಮೆ ಮಾಡಿ ಪ್ರತಿಯೊಬ್ಬರು ನೀವು ಯಾರ ಜೊತೆ ನಿಮ್ಮ ಜೊತೆ ಚೆಂದಾಗದಿರಲ್ಲ ಅವ್ರ ಜೊತೆ ಚೆಂದಾಗಿರೋದ್ರಿ ಜೀವನ ಮಾಡೋದು ಅವ್ರ ಜೊತೆ ಸೇರಿ. ಯಾಕಂದ್ರೆ ನೀವು ಒಂದು ಸಾಧನೆ ಮಾಡ್ಬೇಕಪ್ಪ ಅಂತಂದ್ರೆ ಎಲ್ಲರ ಬೆಂಬಲ ಬೇಕಾಗತ್ತೆ. ಅವ್ರ ಜೊತೆ ಸೇರಿ ಕೇಸಿಂದ ಸಾಧನೆ ಮಾಡ್ಬೇಕು. ಬ್ಯಾಡಾದವರು ಕೆಟ್ಟವ್ರ ಜೊತೆ ಬಿಟ್ಟು ಬಿಡುದ್ರಿ. ಅವರು ದೇವ್ರು ಹೇಳ್ಬಿಟ್ಟಾರ ರಾಕ್ಷಸ ಜನಾಂಗ ಅಂತ ಹೇಳ್ಬಿಟ್ಟಾರ. ಅವರು ಒಂಥರ ಬಾವಿಯಲ್ಲಿರುವಂಥ ಕಪ್ಪೆಗಳು, ಹೊರಗಿನ ಜಗತ್ತು ಗೊತ್ತೇ ಇರೋದಿಲ್ಲ ಅವ್ರಿಗೆ. ಹೌದಾ? ರಾಜರು ರಾಜರ ಗಣ, ರಾಕ್ಷಸ ರಾಕ್ಷಸರ ಗಣ ಅಂತ ಒಂದು ಮಾಡಿಬಿಟ್ಟಿದ್ದಾನೆ ದೇವರು. ಅವ್ರು ಆ ವರ್ಗಕ್ಕೆ ಸೇರಿರ್ತಾರೆ, ಅವ್ರು ಬದಲು ಆಗೋದೇ ಇಲ್ಲ. ಅವ್ರು ನೀವು ಜೀವಂತ ಬರತ್ತೆ ಏನು ತಿದ್ದಿಸಿದ್ರು ನಾಯಿ ಬಾಲ್ ಡೊಂಕಿ, ಅದು ಬದಲಾಗಲ್ಲ. ಅವ್ರು ಬರೀ ಸುಮ್ಮ ದೊಡ್ಡ ಹಿರಿಯರ ಬಗ್ಗೆ ಹೇಳ್ಕೋತ ಹೋಗ್ತಾರೆ ಅವ್ರು ಅಷ್ಟೇ. ಅದೊಂದು ರಕ್ಷಣೆ ಮಾಡ್ಕೋತ ಹೋಗ್ಬಿಡ್ತಾರೆ ಅವ್ರು. ಅಂಥವ್ರ ಬಗ್ಗೆ ಬೇಡ ಬೇಡ, ಅವ್ರ ಜೊತೆ ಜೀವನನೇ ಬೇಡ, ಅವ್ರ ಜೊತೆ ಜೀವನ ಮಾಡೋದು ನಮ್ಮ. ಯಾಕಂದ್ರೆ ರಾಮ ಯಾಕಂದ್ರೆ ಕಷ್ಟಪಟ್ಟೆ ಮೇಲೆ ಬಂದಾನ, ಅದಕ್ಕೆ ರಾಜ ಅಂತೇಳಿ ಅನ್ಸ್ಕೊಂಡಾನ. ಸೊ ಆ ವರ್ಗ ವರ್ಗಕ್ಕೆ ಸೇರೋಣಂತ ನಾವೆಲ್ಲರೂ. ಸೊ ನಮ್ಗೆ ಬೇಕಾದವ್ರ ಜೊತೆ ಸೇರೋಣ. ಮತ್ತು ಸತ್ತಾಗ ಬರೀ ಸತ್ತಾಗ ಬಂದು ಕೇಸಿಂದ ಹತ್ತು ಕೇಸಿಂದ ಹೋದ ಹೋದ್ರೆ ಜೀವನ ಅಲ್ರಿ. ಈಗ ಏನಾಗ್ಬಿಟ್ಟೈತೆ ಅಂದ್ರೆ ಅದೊಂದು ಟ್ರೆಂಡ್ ಆಗ್ಬಿಟ್ಟೈತೆ, ಸುಮ್ಮ ಸತ್ತಾಗ ಬಂದ್ಬಿಡೋದು, ಇನ್ನೂ ಇರ್ಬೇಕಾಗಿತ್ತು ಮನುಷ್ಯ ಹೋಗ್ಬಿಟ್ಟ ಅಂತೇಳಿ ಸುಮ್ಮ ಡಂಬರಾಟ ಮಾತುಗಳು. ಅವ್ನ ಮುಂದೆ ಕೂತ್ ಕೇಸಿಂದ ಹೇಳೋದು, ಹೋಗ್ಲೇ ನಮ್ಮ ಮುತ್ಯ ಮುಂದೆ ಹೋಗಿ ಹೇಳು ನಾ ಆರಾಮದೀನಿ. ಅವ ಹೋಗಿ ಯಾವಾಗ ಹೇಳ್ಬೇಕು ಮ್ಯಾಗ ಹೋಗಿ ಬಂದು ಸಂತಾಪ ಸೂಚಿಸಿ ಕೇಸಿಂದ ತೀರಾ ಏನು ಮಾಡಿರ್ತಾರೋ ಜಬರ್ದಸ್ತ್ ತಿಂದು ಕೇಸಿಂದ ಹೋಗ್ಬಿಡೋದು. ಎಲ್ಲರ ಜೊತೆ ಇದ್ದಾಗ ಕಾರ್ಯ ಆಗೇ ಆಗ್ತಾವೆ. ಈ ಟ್ರೆಂಡ್ ಸ್ವಲ್ಪ ಬಿಡ್ಬೇಕು. ಮತ್ತು ಇವಾಗ ಏನಾಗೈತಪ್ಪ ಅಂತಂದ್ರೆ ಕುಟುಂಬ ಜೊತೆನೇ ಬೆರೆದು ಮರ್ತು ಬಿಟ್ಟಿವಿ. ಎಲ್ಲರ ಜೊತೆ ಊಟ ಮಾಡೋದು ಮರ್ತೇ ಬಿಟ್ಟಿವಿ ನಾವು. ಬರೀ ಟಿ ವಿ ನೋಡ್ಕೋತ ಊಟ ಮಾಡ್ತೀವಿ. ಮತ್ತು ನಮ್ಮ ಹಿಂದುತ್ವ ಹೆಂಗೆ ಉಳೀತು? ನಮ್ಮ ಸಂಸ್ಕೃತಿ ನಮ್ಮ ಮನೆಯಲ್ಲೇ ಉಳಿತಾ ಇಲ್ಲ. ತಂದೆ ತಾಯಿ ಜೊತೆ ಕುಂತು ಊಟ ಮಾಡ್ತಾಯಿಲ್ಲ, ಎಲ್ಲರ ಜೊತೆ ಕುಂತು ಊಟ ಮಾಡ್ತಾಯಿಲ್ಲ. ತಂದೆ ತಾಯಿ ಅಂಕರ್ ಮಕ್ಕಳ ಬಗ್ಗೆ ಕೇಳೋದೇ ಮರ್ತು ಬಿಟ್ಟಾರೆ. ಶಾಲಿಗೆ ಹೋಗಿ ಬಂದೆ, ಹಾಂ ಮುಗಿದೋಯ್ತು. ಏನು ಕಲಿಸಿದ್ರು, ಏನು ಬಿಟ್ಟರು, ಏನಾಯಿತು, ನಿನ್ನ ಸಮಸ್ಯೆ ಏನು? ಹೆಣ್ಮಕ್ಳ ಸಮಸ್ಯೆ ಬಹಳ ಮುಖ್ಯವಾಗುತ್ತೆ. ಇವಾಗ ಸರಿಯಾಗಿ ಮುಟ್ಟಾಗ್ತಾಯಿಲ್ಲ ಹೆಣ್ಮಕ್ಳಿಗೆ. ಆ ಹೆಣ್ಮಕ್ಳ ತಾಯಿನೇ ಅದ್ರ ಬಗ್ಗೆ ಕಾಳಜಿ ವಹಿಸ್ಬೇಕು ಅವ್ರ ಬಗ್ಗೆ.
ಏನೇ ತೊಂದರೆ ಇದ್ದರೂ ತಾಯಿ ಜೊತೆ ಇವರು ಹೇಳ್ಬೇಕು, ಅವರು ಇವ್ರ ಜೊತೆ ಹೇಳ್ತಾ ಇರಬೇಕು. ಅಂದಾಗ ಮಾತ್ರ ಅದು ಒಂದು ಇದಾಗುತ್ತೆ. ಈಗೇನು ಹೆಣ್ಣಿಗೆ ಹೆಣ್ಣಿಗೆ ಶತ್ರು ಆಗ್ಬಿಟ್ಟೈತೆ, ಅದೇನೋ ಗೊತ್ತಿಲ್ಲ. ಒಬ್ಬ ಅಂತಂಕರ್ ತೀರಾ ಬೇಡ, ಅದು ಹೇಳ್ತಾ ಹೋದ್ರೆ ಭಾಳ ಮುಂದೆ ಹೋಗ್ತದೆ. ಸೊ ಜೊತೆಯಾಗಿ ಕುಟುಂಬರ ಜೊತೆಯಾರ ಸಂತೋಷವಾಗಿ ಜೀವನ ಮಾಡೋಣಂತೆ. ಯಾವಾಗ ಹೋಗ್ತೀವೋ ಯಾವಾಗ ಇರ್ತೀವೋ ಗೊತ್ತಿಲ್ಲ, ಹೌದಾ? ಹೋದ್ಮೇಲೆ ಇರಬೇಕಾಗಿತ್ತಪ್ಪ ಇವ ಅಂತ ಹಂಗೆ ಆ ಥರ ಬ್ಯಾಡವೇ ಬೇಡ ಜೀವನ. ಸೊ ಕುಟುಂಬದ ಜೊತೆಯಾರ ಚೆಂದಾಗಿರೋಣ. ಯಾಕಪ್ಪ ಅಂತಂದ್ರೆ ಪ್ರತಿಯೊಂದು ಕ್ಷೇತ್ರದಲ್ಲಿಯೂ ಒಬ್ಬೊಬ್ಬರು ಸಾಧನೆ ಮಾಡ್ತಾ ಹೋಗಲೇಬೇಕು. ಈಗ ಕಸ ಗುಡ್ಸೋನಿಂದ ಹಿಡ್ಕೊಂಡು ದೇಶ ಕಾಯೋ ಯೋಧರವರೆಗೂ ಅವ್ರವ್ರದ್ದೇ ಕರ್ತವ್ಯಗಳಿದ್ದಾವೆ. ಅವ್ರವ್ರ ಕರ್ತವ್ಯಗಳು ಕೊಟ್ಟೇ ಬಿಟ್ಟಿದ್ದಾನೆ ದೇವರು. ಆ ಕರ್ತವ್ಯ ಅವರು ಬೇಕು, ಕೆಳಗಿನವರು ಬೇಕು, ಮ್ಯಾಗಿನವರು ಬೇಕು. ನಮಗೆ ಏನು ಬೇಕು ಅದನ್ನು ನಮ್ಗೆ ಕೊಟ್ಟು ಬಿಟ್ಟಿದ್ದಾನೆ ದೇವರು. ನಾವು ಮಾಡ್ಕೋತ ಹೋಗ್ತಾ ಇರ್ಬೇಕು. ಕಾಯಕವೇ ಕೈಲಾಸ ಅನ್ಕೊಂತ ಕೇಸಿನ ಶೀರಾ ಉಪ್ಪಿಟ್ಟು ಹೊಡೆದು ನಿದ್ದೆ ಹೊಡೆಯೋದಲ್ಲ, ಕಾಯಕ ಮಾಡ್ಕೋತ ಹೋಗ್ಬೇಕು. ನಂಗೆ ಏನು ಬಂದಿರ್ತೈತೆ ಅದನ್ನ ಜಸ್ಟ್ ಮೂವ್ ಆನ್ ಅಂದು ಮಾಡ್ಕೋತ ಹೋಗ್ತಾ ಇದ್ದು ಬಿಡೋಣಂತ. ಇನ್ನು ಲಾಸ್ಟಿಗೆ ಕೊನೆಯದಾಗಿ ಏನಪ್ಪ ಅಂತಂದ್ರೆ, ಈಗ ಅಡ್ವರ್ಟೈಸ್ಮೆಂಟಲ್ಲಿ ಲಾಸ್ಟ್ ಒಂದು ಹೇಳ್ತೇನೆ. ಈಗ ಸ್ವಲ್ಪ ಇಂಪ್ರೂವ್ಮೆಂಟ್ ಆಗಿದೆ. ಈಗೇನು ನೀನು ಗಿಡ್ಡಿದೆ ಇನ್ನೂ ಗಿಡ್ಡಿದೆಯಾ ಅಂತೇಳಿ ಒಂದು ಆ್ಯಡ್ ಬರ್ತಿತ್ತಲ್ಲ ರೀ, ನೀನು ಎಷ್ಟು ಗಿಡ್ಡಿ ಇದೆಯಾ. ಈಗ ಅವರಲ್ಲಿ ಮಿಲೆಟ್ ಮಿಕ್ಸ್ ಮಾಡಿದ್ದಾರೆ. ಅಂದರೆ ನಮ್ಮ ಹಿರ ಪುರಾ ಪೂರ್ವಜರು ಬಳಸುತ್ತಿದ್ದಂಥ ಪದಾರ್ಥಗಳನ್ನ ಆ್ಯಡ್ ಮಾಡಿದ್ದಾರೆ, ಹೌದಾ? ಈ ಆದ್ದರಿಂದ ನಾವು ಮತ್ತೆ ನಾವು ಚೆನ್ನಾಗಿ ಬೆಳಿತೀವಿ, ನಮ್ಮ ದೇಹ ಆರೋ ಆರೋಗ್ಯವಾಗಿರುತ್ತೆ. ಓ ಬೇಕಾದ್ರೆ ಅಡ್ವರ್ಟೈಸ್ ಬಂದಿದೆ ನೋಡಬೇಕಾದ್ರೆ, ಕಾಂಪ್ಲಾನ್ ಮಿಕ್ಸಲ್ಲಿ ಮಿಲೆಟ್ಸನ್ನು ಆ್ಯಡ್ ಮಾಡಿದ್ದಾರೆ. ಸೊ ಇಷ್ಟು ದಿವಸ ಏನು ತಿಂದೀವಿ ಅಂತ ಖಬರೇ ಇಲ್ಲ ನಮಗೆ, ಹೌದಾ? ಮತ್ತು ಗೋಧಿ ಹಿಟ್ಟಿನಲ್ಲಿ ಮತ್ತೆ ಸಿರಿಧಾನ್ಯಗಳನ್ನ ಮಿಕ್ಸ್ ಮಾಡಿ ಮಾರಾಟ ಮಾಡ್ತಾರೆ. ಅಂದರೆ ಇಷ್ಟು ದಿವಸ ಏನು ತಿಂದೀವಿ ನಾವು, ಹ್ಞೂ ಏನು ತಿಂದೀವಿ ವಿಚಾರ ಮಾಡಬೇಕು. ಒಂದಿಷ್ಟು ಸ್ವಲ್ಪ ಹೊತ್ತು ಕುಂತು ವಿಚಾರ ಮಾಡಲೇಬೇಕು. ಸೊ ಅನುವಂಶಿಕ ಕಾಯಿಲೆಗಳನ್ನು ನಾವುಗಳು ತಡೆಗಟ್ಟಬೇಕಪ್ಪ ಅಂತಂದರೆ ಈ ಫೈಬರ್ ಕಂಟೆಂಟ್ ಇರುವಂತಹ, ಅಂದ್ರೆ ನಾರಿನಾಂಶ ಇರುವಂಥ ಪದ ಪದಾರ್ಥಗಳನ್ನು ನಾವು ಸೇವನೆ ಮಾಡಿದಾಗ ಮಾತ್ರ ನಮ್ಮ ಆರೋಗ್ಯ ಕಾಪಾಡ್ಕೊಂಡು ಬರ್ಬೇಕು, ಆರೋಗ್ಯವಾಗಿರ್ಬೋದು. ಅಂದರೆ ಈಗ ಅನುವಂಶಿಕ ಕಾಯಿಲೆಗಳನ್ನು ತಡೆಗಟ್ಟಬಹುದು. ಬೇಕಾದ್ರೆ ಹಂಡ್ರೆಡ್ ಪರ್ಸೆಂಟ್ ಹೇಳ್ತೇನೆ, ಚಾಲೆಂಜ್ ಕಟ್ಟಿ ಹೇಳ್ತೇನೆ. ಈ ಕುಟುಂಬವನ್ನು ಗಿಡಕ್ಕೆ ಹೋಲಿಕೆ ಮಾಡ್ತಾನೆ. ಗಿಡಕ್ಕೆ ಯಾಕಪ್ಪ ಅಂತಂದರೆ ಗಿಡದ ಬೇರುಗಳು ಏನಿದೆ ಅಲ್ಲ, ಹಿರಿಯರಿದ್ದಂಗಂತ. ಭೂಮಿಯಲ್ಲಿ ಸಿಗುವಂಥ ಎಲ್ಲ ಲವಣಾಂಶಗಳನ್ನು ಹೀರಿಕೊಂಡು ತನ್ನ ಮಕ್ಕಳಿಗೆ ರವಾನೆ ಮಾಡುತ್ತೆ. ಅಂದರೆ ಕಾಂಡಕ್ಕೆ ರವಾನೆ ಮಾಡ್ತಂತ ತಿಳ್ಕೊರಿ. ಕಾಂಡ ಅಂದರೆ ಅವ್ರ ಮಕ್ಕಳು. ಕಾಂಡಕ್ಕೆ ಅವ್ರು ಎಷ್ಟು ಬೇಕಷ್ಟು ತೊಗೊಂಡು ಕೇಶಿಂದ ಅವ್ರು ಅವ್ರ ಮಕ್ಕಳಿಗೆ ಕ ರವಾನೆ ಮಾಡ್ತದೆ. ಅಲ್ಲಿ ಹೊಸ ಚಿಗುರು ಹೊಡಿತೈತಿ. ಅಂದರೆ ಹಳೆ ಬೇರು ಹೊಸ ಚಿಗುರು. ಆ ಹೊಸ ಚಿಗುರು ಏನು ಮಾಡುತ್ತಪ್ಪ ಅಂತಂದರೆ ಸೂರ್ಯನ ಕಿರಣಗಳನ್ನು ಹೀರಿಕೊಂಡು ಅಡುಗೆ ಮಾಡ್ಕೊಂಡು ಮತ್ತೆ ಎಲ್ಲ ಭಾಗಗಳಿಗೂ ರವಾನೆ ಮಾಡುತ್ತೆ. ಅಂದರೆ ಇದರ ಅರ್ಥ ಹೊಂದಾಣಿಕೆ.
ಹಳೆ ಬೇರು ಹೊಸ ಚಿಗುರು ಅಂದರೆ ಎಲ್ಲರೂ ಬೇಕು ಅಂತ. ಈ ಬೇರು ಬರೀ ನನಗಷ್ಟೇ ಬೇಕು ಅಂತ ಎಲ್ಲ ತೊಗೊಂಬಿಡ್ತಪ್ಪ ಅಂತಂದ್ರೆ ಇಡೀ ಸರ್ವನಾಶ ಗಿಡನೇ, ಅಂದ್ರೆ ಕುಟುಂಬನೇ ಬೀದಿ ಬಂದಂಗೆ. ಎಲ್ಲ ನನಗೇ ಬೇಕು, ನನಗೇ ನನ್ನದು ಅಂತೇಳಿ ಏನಪ್ಪ ಬಂತಪ್ಪ ಅಂತಂದ್ರೆ ಯಾರೂ ಬೆಳೆಯೋದಿಲ್ಲ, ಅವರೂ ಬೆಳೆಯೋದಿಲ್ಲ, ಆ ಕುಟುಂಬ ಸರ್ವನಾಶ. ಅಂಥ ಕುಟುಂಬಗಳು ಎಲ್ಲೋ ಬೀದಿಗೆ ಬಂದು ಬಿದ್ದಿದೆ. ಬರೀ ಹೇಳ್ಕೋತ ಹೋಗೋದಾಕತಿ, ಅವ್ರು ಹಿಂಗಾದ್ರೆ ಇವ್ರು ಹಿಂಗಾದ್ರೆ. ಬಟ್ ಬೆಳೆಯೋದು ಯಾವಾಗ? ಬೆಳೆಯೋದು ನಮ್ಮ ಶ್ರಮ ಬೇಕಲ್ಲ ಕೆಲಸ. ಬರೀ ಹಿರಿಯರು ಮಾಡಿಟ್ಟು ಹೋದರು ಅಂತೇಳಿ ಬರೀ ಹೇಳ್ಕೋತ ಓದ್ಕೋತ ಹೋಗೋದಾಗ, ಆದರೆ ನಾವು ಬೆಳೆಯೋದು ಯಾವಾಗ? ನಮ್ಮದು ಒಂದು ಹೆಸರು ಬೇಕಲ್ಲ, ಒಂದು ಸಾಮ್ರಾಜ್ಯ, ಒಂದು ಕುಟುಂಬ ಅಂದ್ರೆ ಒಬ್ಬ ರಾಜ. ಹಿಂದಿನ ಇರುವಂಥ ಹಿರಿಯರು ಮಾಡಿ ಹೋದಂಥ ಕೆಲಸ ಅದನ್ನು ಮುಂದುವರ್ಸ್ಕೊಂಡು ಹೋಗ್ಬೇಕು, ಇನ್ನೂ ಅಪ್ಡೇಟ್ ಆಗ್ಬೇಕು. ಮತ್ತು ನಾವು ಹಿಂದೆ ಹೋಗ್ತೀವಿ ಅಂದ್ರೆ ಎಷ್ಟು ಮೂರ್ಖರದಂತ ನಾವು. ಒಳ್ಳೆಯ ಮನುಷ್ಯ ಸತ್ತಾಗ ಜನ ಅಷ್ಟೇ ಅಳೋದಿಲ್ಲ, ಪ್ರಕೃತಿ ಕೂಡ ಅಳುತ್ತೆ. ಪ್ರಕೃತಿ ತನ್ನ ವಾತಾವರಣನೇ ಬದಲಾವಣೆ ಮಾಡುತ್ತೆ. ಉದಾಹರಣೆ ಅಂತಂದ್ರೆ ಶ್ರೀ ಸಿದ್ದೇಶ್ವರ ಸ್ವಾಮೀಜಿಗಳು ಲಿಂಗೈಕ್ಯ ಆದಾಗ ವಾತಾವರಣ ಚೇಂಜ್ ಆಯಿತು, ಬದಲಾವಣೆ ಆಯಿತು. ಸೊ ಪ್ರಕೃತಿ ಕೂಡ ಸಂತಾಪ ಸೂಚಿಸುತ್ತೆ. ಪುನೀತ್ ಸರ್ ಸತ್ತಾಗೂ ಕೂಡ ಪ್ರಕೃತಿ ಬದಲಾವಣೆ ಆಗಿದ್ದನ್ನು ನಾವು ನೋಡಿದ್ದೇವೆ. ನೋಡ್ರಿ, ನಮಗೆ ಮತ್ತು ಪ್ರಾಣಿಗಳಿಗೆ ಏನು ವ್ಯತ್ಯಾಸಪ್ಪ ಅಂತಂದ್ರೆ ಎಲ್ಲರಿಗೂ ಗೊತ್ತಿದೆ, ನಮ್ಮಲ್ಲಿ ತಿಳುವಳಿಕೆ ಜಾಸ್ತಿ ಇದೆ ಪ್ರಾಣಿಗಳಿಗಿಂತ. ಸೊ ಪ್ರತಿಯೊಬ್ಬರ ಜೊತೆ ಜಗಳ ಆಡಿರ್ತೀವಿ, ಅದು ಸಹಜವೇ. ಸೊ ಮಾನವನ ಅಂದಮೇಲೆ ಕೋಪ, ಪ್ರೀತಿ ಎಲ್ಲ ಇರೋದೇ. ಸೊ ಪ್ರೀತಿಯಿಂದನೇ ಗೆಲ್ಲೋಕ್ಕೆ ಸಾಧ್ಯ. ಇವಾಗ ನೋಡ್ರಿ, ದುಃಖ ಬಂದಾಗ ಎಲ್ಲರ ಜೊತೆ ಹಂಚ್ಕೋತೀವಿ, ಹಾಂ ಖುಷಿ ಬಂದಾಗ ನಾವು ಒಬ್ಬರೇ ಸಂತೋಷವಾಗಿರ್ತೀವಿ, ಹಂಚ್ಕೊಳಕ್ಕೆ ಹೋಗೋದು ಕಡಿಮೆನೇ. ಸೊ ದುಃಖ ಬಂದಾಗ ಹಿಂಗಾಯ್ತು ಹಂಗಾಯ್ತು ಹಿಂಗಾಯ್ತು ಎಲ್ಲ ಹೇಳಿರ್ತೀವಿ, ಅದು ಸಮನಾಗೇ ಬಂದಿರ್ತೈತಿ ನಮ್ಮ ಜೀವನದಾಗ. ಬಟ್ ದುಃಖನ ಜಾಸ್ತಿ ಹಂಚ್ಕೊಂಡ್ಬಿಡ್ತೀವಿ ನಾವು, ಸಂತೋಷನ ಕಡಿಮೆ ಹಂಚ್ಕೋತೀವಿ ನಾವು, ಹೌದಾ? ಅದಕ್ಕೆ ಜೀವನ ನುಗ್ತಾ ಹೋಗೋಣ. ಸೊ ಎಲ್ಲರೂ ತಪ್ಪು ಮಾಡೇ ಮಾಡ್ತಾರೆ, ಅದು ತಿದ್ದಿ ನಡೆಯೋದೇ ಮನುಷ್ಯ. ತಪ್ಪು ಯಾರು ಮಾಡಿಲ್ಲ ಹೇಳ್ರಿ, ಎಲ್ಲರೂ ತಪ್ಪು ಮಾಡ್ಯಾರ. ಸೊ ಅದಕ್ಕೆ ಬರೀ ರೋಗ ಬಂದಾಗ ಮಾತ್ರ ಒಳ್ಳೆಯ ಆಹಾರ ಸೇವನೆ ಮಾಡೋದಲ್ಲ, ಸೊ ದಿನನಿತ್ಯ ಒಳ್ಳೆಯ ಆಹಾರ ಸೇವನೆ ಮಾಡಿ ಮಹಾಶೂರನಾಗೋದೇ ಒಂದು ಜೀವನ. ಧನ್ಯವಾದ.